ನಮಸ್ಕಾರ ವೀಕ್ಷಕರೇ, UTV ನ್ಯೂಸ್ಗೆ ಸ್ವಾಗತ. ನಾನು ರೋಹಿತ್ ಪವಾರ್.
ಲಿಂಗಾಯತ್ ಪಂಚಮಸಾಲಿ ಸಮಾಜಕ್ಕೆ, ಲಿಂಗಾಯತ್ ಪಂಚಮಸಾಲಿ ಸಮಾಜಕ್ಕೆ, ರಾಣಿ ಚೆನ್ನಮ್ಮ ಮಾತಾ ಕಿ, ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳಿಗೆ, ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳಿಗೆ, ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ, ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ, ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ.
ಪಂಚಮಸಾಲಿ ವಿರೋಧಿ ಹೋರಾಟಕ್ಕೆ, ಹಿಂದೂಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಬೋಲೋ ಭಾರತ್ ಮಾತಾ ಕಿ. ಪಂಚಮಸಾಲಿ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಪಂಚಮಸಾಲಿ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಪಂಚಮಸಾಲಿ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ವೀರರಾಣಿ ಕಿತ್ತೂರು ಚೆನ್ನಮ್ಮ ಅವರಿಗೆ, ವೀರರಾಣಿ ಕಿತ್ತೂರು ಚೆನ್ನಮ್ಮ ಅವರಿಗೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ. ಪಂಚಮಸಾಲಿ ಸಮಾಜದ ಮೇಲೆ ದರ್ಪಣ ತೋರಿಸುವ ಸರ್ಕಾರಕ್ಕೆ, ಪಂಚಮಸಾಲಿ ಸಮಾಜದ ಮೇಲೆ ಲಾಠಿ ಏಟು ಕೊಟ್ಟಂತ ಸಿದ್ದರಾಮಯ್ಯ ಅವರಿಗೆ ಧಿಕ್ಕಾರ, ಧಿಕ್ಕಾರ.
ಈ ಒಂದು ಪಂಚಮಸಾಲಿ ಹೋರಾಟ ಇವತ್ತು ರಾಷ್ಟ್ರೀಯ ಹೆದ್ದಾರಿ ಕಡೆಗೆ ಆಗಮಿಸಿದಂತ ರಾಷ್ಟ್ರ ಸಿದ್ದರಾಮಯ್ಯನವರಿಗೆ ಈ ಒಂದು ಪಂಚಮಸಾಲಿ ಹೋರಾಟ ಇವತ್ತು ರಾಷ್ಟ್ರೀಯ ಹೆದ್ದಾರಿ ಕಡೆಗೆ ಆಗಮಿಸಿದಂತ ನಮ್ಮೆಲ್ಲ ವಿಜಯಪುರ ನಗರದಲ್ಲಿ ಇರ್ತಕ್ಕಂಥ ನಾವು ರಸ್ತೆ ತಡೆಯನ್ನು ಮಾಡಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ಒಂದು ಹೋರಾಟಕ್ಕೆ ಆಗಮಿಸಿದಂತ ಎಲ್ಲ ನ್ಯಾಯವಾದಿಗಳಿಗೂ ಕೂಡ ನಾನು ತುಂಬ ಸ್ವಾಗತವನ್ನು ಬಯಸ್ತೇನೆ. ಆಗಮಿಸಿದಂತ ಎಲ್ಲರಿಗೂ ಕೂಡ ನಾನು ಎಲ್ಲರಿಗೂ ಕೂಡ ತುಂಬ ಸ್ವಾಗತವನ್ನು ಬಯಸ್ತೇನೆ. ಜೈ ಪಂಚಮಸಾಲಿ. ಈ ಬೃಹತ್ ಪ್ರತಿಭಟನೆಯನ್ನು ಉದ್ದೇಶಿಸಿ ನಮ್ಮ ಮಹಾನಗರ ಪಾಲಿಕೆಯ ಸದಸ್ಯರಾದಂತ ಪ್ರೇಮಾನಂದ ಬಿರಾದರವರು ಈ ಪ್ರತಿಭಟನೆಯನ್ನು ಕುರಿತು ಎರಡು ಮಾತುಗಳನ್ನಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೋತೇನೆ. ಜೈ ಪಂಚಮಸಾಲಿ. ಸಮಾಜದ ಮುಖಂಡರ ಮೇಲೆ ಮತ್ತು ನಮ್ಮೆಲ್ಲ ವ್ಯವಸಾಯ ಮೂಲದಿಂದ ಬಂದಂತ ನಮ್ಮೆಲ್ಲ ಮತವನ್ನು ತಗೊಂಡು ನೀವು ಚುನಾವಣೆ ಆರಿಸಿ ಬಂದಿರಿ. ನೀವು ಸದ್ಯ ಜನಪ್ರತಿನಿಧಿಗಳು ಎಷ್ಟೊತ್ತಿಗೆ ಹೋಗ್ಬೇಕು. ಈ ರೀತಿ ಮಾಡಿದ್ರೆ ಮುಂದೆ ನಿಮಗೆ ನಮ್ಮ ಜನ ತಕ್ಕ ಪಾಠ ಕಲಿಸ್ತಾರೆ. ಅದಕ್ಕೆ ನೀವೆಲ್ಲರೂ ಈ ರೀತಿ ಮತ್ತು ನಮ್ಮ ಸಮಾಜಕ್ಕೆ ನೀವು ಅನ್ಯಾಯ ಮಾಡಿದ್ರೆ ನಿಮಗೆ ಭವಿಷ್ಯ ಇಲ್ಲ. ಜಯಮೂರ್ತಿ ಸ್ವಾಮಿಗಳು ನಮ್ಮ ಹಿಂದೂವಾಡಿ ಬಸವರಾಜ ಪಾಟೀಲ್ ಅಂತ ಸುದೀರ್ಘ 5 ವರ್ಷ ಹೋರಾಟ ಮಾಡ್ತಾರೆ. ಅವರು ವಿಧಾನಸಭೆ ಒಳಗೆ ಸಭೆಯಲ್ಲಿ ಸಾಕಷ್ಟು ಚರ್ಚೆ ಮಾಡ್ತಾರೆ, ವಿರೋಧ ಮಾಡ್ತಾರೆ. ಆದ್ರೂ ಸಹಿತ ಯಾರು ಜನಪ್ರತಿನಿಧಿಗಳು ಬಿಟ್ಟು ಅಂತ ಬಾಯಿ ತೆಗಿತಾ ಇಲ್ಲ. ಯಾಕೆ ತೆಗಿತಾ ಇಲ್ಲ? ನಿಮ್ಮ ಸ್ವಾರ್ಥ ಸಲುವಾಗಿ, ನಿಮ್ಮ ಅಧಿಕಾರ ಸಲುವಾಗಿ ನೀವೆಲ್ಲ ಬಾಯಿ ತೋರಿಸ್ಕೊಂಡು ಕೂತೀರಿ. ಲಿಂಗಾಯತ ಶಾಸಕರಿಗೂ ಪರೋಕ್ಷವಾಗಿ ಈ ಪ್ರತಿಭಟನೆಗೆ ನಮ್ಮ ಯುವ ನಾಯಕರಾದಂತ ರಾಮನಗೌಡ ಪಾಟೀಲ್ ಅವರು ಬಂದಿದ್ದಾರೆ. ಅವರಿಗೆ ಈ ಪ್ರತಿಭಟನೆಯ ವೇದಿಕೆ ಮುಖಾಂತರ ಅವರಿಗೆ ಮೊಟ್ಟ ಮೊದಲು ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಈ ನಮ್ಮ ಪ್ರತಿಭಟನೆಗೆ ಅವರಿವರೆನ್ನದೇ ಎಲ್ಲ ಮರಾಠ ಸಮಾಜ, ಬ್ರಾಹ್ಮಣ ಸಮಾಜ, ಎಲ್ಲ ಸಮಸ್ತ ಹಿಂದೂಗಳು, ಮರಾಠ ಸಮಾಜ ಎಲ್ಲರೂ ನೀವು ಬಂದಿದ್ದೀರಿ, ಎಲ್ಲರೂ ನಮ್ಮ ಜೋಡಿ ಕೈ ಜೋಡಿಸಿದ್ದೀರಿ. ನಿಮಗೆ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೂ ಈ ಪ್ರತಿಭಟನೆಯನ್ನು ಕುರಿತು ಮುಂದೆ ನಮ್ಮ ವಿಜಯಪುರ ನ್ಯಾಯವಾದಿಗಳಾದಂತ ಶ್ರೀಶೈಲ್ ಮುರುಜಿ ಅವರು ಮಾತಾಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೇನೆ.
ಭಾರತ್ ಮಾತಾ ಕಿ ಜೈ! ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಸಿದ್ದರಾಮಯ್ಯನವರಿಗೆ, ಭ್ರಷ್ಟ ಸಿದ್ದರಾಮಯ್ಯನವರಿಗೆ,
ಪಂಚಮಸಾಲಿ ಸಮಾಜಕ್ಕೆ, ಪಂಚಮಸಾಲಿ ಸಮಾಜಕ್ಕೆ, ಪಂಚಮಸಾಲಿ ಸಮಾಜಕ್ಕೆ, ಲಿಂಗಾಯತರನ್ನ ಹತ್ತಿಕ್ಕಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಲಿಂಗಾಯತರ ಮೇಲೆ ದೌರ್ಜನ್ಯ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಜಯ ಮೃತ್ಯುಂಜಯ ಶ್ರೀಗಳಿಗೆ, ಜಯ ಮೃತ್ಯುಂಜಯ ಶ್ರೀಗಳಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ.
ಮುಂದೆ ನಮ್ಮ ವಿಜಯಪುರ ನ್ಯಾಯವಾದಿಗಳಾದಂತ ಶ್ರೀಶೈಲ್ ಮುರುಜಿ ಅವರು ಮಾತಾಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೇನೆ.
ಭಾರತ್ ಮಾತಾ ಕಿ ಜೈ! ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಸಿದ್ದರಾಮಯ್ಯನವರಿಗೆ, ಭ್ರಷ್ಟ ಸಿದ್ದರಾಮಯ್ಯನವರಿಗೆ,
ಪಂಚಮಸಾಲಿ ಸಮಾಜಕ್ಕೆ, ಪಂಚಮಸಾಲಿ ಸಮಾಜಕ್ಕೆ, ಪಂಚಮಸಾಲಿ ಸಮಾಜಕ್ಕೆ, ಲಿಂಗಾಯತರನ್ನ ಹತ್ತಿಕ್ಕಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಲಿಂಗಾಯತರ ಮೇಲೆ ದೌರ್ಜನ್ಯ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಜಯ ಮೃತ್ಯುಂಜಯ ಶ್ರೀಗಳಿಗೆ, ಜಯ ಮೃತ್ಯುಂಜಯ ಶ್ರೀಗಳಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ.
ಹಕ್ಕೊತ್ತಾಯವನ್ನು ಕೇಳಕ್ಕೆ ಹೋಗ್ತಾ ಇದ್ದಾಗ ಇಂದಿನ ರಾಜ್ಯಕ್ಕೆ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡ್ತು. ಪೊಲೀಸ್ ಇಲಾಖೆಯವರು ನಮ್ಮ ಮೇಲೆ ಬಿಟ್ಟು ಲಾಠಿ ಚಾರ್ಜ್ ಮಾಡಿಸಿದ್ರು. ನಾವೇನ್ ಕೇಳ್ತಾ ಇದ್ದೀವ್ರಿ? ನಮ್ಮ ಹಕ್ಕನ್ನು ಕೇಳ್ತಾ ಇದ್ದೀವಿ.
ಸಿದ್ದರಾಮಯ್ಯಗೆ, ಪಂಚಮಸಾಲಿ ವಿರೋಧಿ ಸಿದ್ದರಾಮಯ್ಯನವ್ರಿಗೆ, ಪಂಚಮಸಾಲಿ ವಿರೋಧಿ ಸರ್ಕಾರಕ್ಕೆ.
ಲಾಠಿ ಚಾರ್ಜ್ ಮಾಡಿರೋ ಕಾಂಗ್ರೆಸ್ ಸರ್ಕಾರಕ್ಕೆ, ಲಾಠಿ ಚಾರ್ಜ್ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ. ರಾಷ್ಟ್ರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ
एकदम से फोन आया रे वही क्या मैं।
ಏ ಹಾಕಲ್ಲ, ಲಾಠಿ ಚಾರ್ಜ್ ಮಾಡಿದವ್ರನ್ನ ಹಾಕೋರು ಅದ್ರಾಗೆ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।